ಹಾಯ್ ಆತ್ಮೀಯ ಪಾಲಕರೇ ಹಾಗೂ ಮಕ್ಕಳೇ, ನಾನು ನಿಮ್ಮ Narasimha sir, Shree Sai coaching classes, Kondlahalli, taluk Molakalmuru, ಜಿಲ್ಲೆ ಚಿತ್ರದುರ್ಗ. ನಾವು ಇದೇ ಶನಿವಾರ ಐದನೇ ತಾರೀಕು ನಡೆಯುತ್ತಿರುವಂತಹ ಸೈನಿಕ ಶಾಲಾ ಪ್ರವೇಶ ಪರೀಕ್ಷೆ ಇದೆ. ಆ ಪ್ರವೇಶ ಪರೀಕ್ಷೆಗೆ ಅನುಕೂಲ ಆಗ್ಲಿ ಅಂತ ಹೇಳ್ಬಿಟ್ಟು ಸೈನಿಕ ಶಾಲೆಗೆ ಸಂಬಂಧಪಟ್ಟಂಗೆ ಒಂದು ಹತ್ತು ಸೈನಿಕ ಗಣಿತ ಕ್ವಶನ್ಸ್ ಅನ್ನು ತಗೊಂಡ್ ಬಂದಿದೀವಿ. ಇದು ಮಾಸ್ಟರ್ ಕ್ಲಾಸ್ ಒನ್ ಅಂತ. ಇಲ್ಲಿಂದ ಡೈಲಿ ಒಂದೊಂದು ವಿಡಿಯೋಸ್ ಮಾಡ್ತಾ ಹೋಗ್ತೀವಿ. ದಿನ ಹತ್ತು ಕ್ವಶನ್ಸ್ ಅನ್ನು ತಗೊಂಡು ನಿಮಗೆ ಮೂರು ಮತ್ತು ನಾಲ್ಕು ಐದನೇ ತರಗತಿ ಮಕ್ಕಳಿಗೆ ಅವಶ್ಯಕವಾದ ಕ್ವಶನ್ಸ್ ಗಳನ್ನು ಈ ವಿಡಿಯೋ ಮೂಲಕ ತಿಳಿಸ್ಬೇಕು ಅಂತ ಅನ್ಕೊಂಡಿದೀವಿ. ಸೈನಿಕ ಗಣಿತಕ್ಕೆ ಸಂಬಂಧಪಟ್ಟಂಗೆ ಇವತ್ತು ನಾವು ಹತ್ತು ಕ್ವಶನ್ಸ್ ಅನ್ನು ತಗೊಂಡಿದೀವಿ. ಆ ಹತ್ತು ಕ್ವಶನ್ಸ್ ಯಾವ ರೀತಿ ಮಾಡ್ಬೇಕು, ಯಾವ ರೀತಿ ಸೊಲ್ಯೂಷನ್ ಮಾಡ್ಬೇಕು ಅಂತ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ Shree Sai coaching class, Kondlahalli, taluk Molakalmuru, ಜಿಲ್ಲೆ ಚಿತ್ರದುರ್ಗ. ಇದು ಆರನೇ ತಾರೀಕಿಂದ ಬೇಸಿಗೆ ತರಬೇತಿ ಶಿಬಿರಗಳು ಪ್ರಾರಂಭವಾಗ್ತವೆ. ಈಗ ಆಲ್ರೆಡಿ ಅಡ್ಮಿಷನ್ ಅನ್ನು ತಗೊಂತಿದ್ದಾರೆ. ನೀವು ಕೂಡ ಯಾರಾದ್ರೂ ನಮ್ಮ ಕೋಚಿಂಗ್ ಸೆಂಟರ್ ಅಲ್ಲಿ ಕೋಚಿಂಗ್ ತಗೋಬೇಕು ಅಂತ ಇದ್ರೆ ಕೆಳಗೆ ಕಾಣ್ತೀವಲ್ಲ double nine double zero three double eight six seven four ಹಾಗೂ double nine double zero one eight six eight one two ನಂಬರ್ಗೆ ಕಾಲ್ ಮಾಡಿ ಪ್ರವೇಶಗಳನ್ನು ಪಡಿಬಹುದು. ಓಕೆ, ಫಸ್ಟ್ ಕ್ವಶನ್ಗೆ ಹೋಗೋಣ. ನೋಡಿ, ಮೂರು ಅಂಕೆಗಳ ಅತಿ ಸಣ್ಣ ಸಂಖ್ಯೆ ಮತ್ತು ನಾಲ್ಕು ಅಂಕೆಗಳ ಅತಿ ದೊಡ್ಡ ಸಂಖ್ಯೆಯ ಮೊತ್ತ ಎಷ್ಟು ಅಂತ ಕೇಳಿದ್ದಾರೆ. ಓಕೆನಾ? ನೋಡಿ, ಮೂರು ಅಂಕೆಗಳ ಅತಿ ಸಣ್ಣ ಸಂಖ್ಯೆ ಅಂದ್ರೆ ಯಾವ್ದಪ್ಪ ಅಂದ್ರೆ ನೂರು, ಹೌದಾ? ಅದೇ ರೀತಿ ನಾಲ್ಕು ಅಂಕೆಗಳ ಅತಿ ದೊಡ್ಡ ಸಂಖ್ಯೆ ಅಂದ್ರೆ ಯಾವ್ದಪ್ಪ ಅಂದ್ರೆ ಒಂಬತ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ಅವುಗಳ ಮೊತ್ತ ಕೇಳಿದರೆ, ಮೊತ್ತ ಅಂದ್ರೆ ಅಡಿಷನ್ ಮಾಡ್ಬೇಕು. ಮೊತ್ತ ಒಂಬತ್ತು ಒಂಬತ್ತು ಒಂದು ಒಂಬತ್ತು, ಹತ್ತಕ್ಕೆ ಸೊನ್ನೆ, ಕ್ಯಾರಿ ಒಂದು, ಒಂಬತ್ತು ಒಂದು ಹತ್ತು, ಹತ್ತು ಸಾವಿರದ ತೊಂಬತ್ತೊಂಬತ್ತು ಬರುತ್ತೆ ಆನ್ಸರು. ಎಲ್ಲಿದೆ? ಆಪ್ಷನ್ ಸಿ, ಆಪ್ಷನ್ ಮೂರಲ್ಲಿದೆ, ಹತ್ತು ಸಾವಿರದ ತೊಂಬತ್ತೊಂಬತ್ತು. ಇದೇ ರೀತಿ ಸಿಂಪಲ್ ಸರಳವಾದ ಕ್ವಶನ್ಸ್ ಇರ್ತವೆ. ಯಾಕೆಂದ್ರೆ ಮುನ್ನೂರು ಮಾರ್ಕ್ಸ್ಗೆ ಸೈನಿಕ ಎಕ್ಸಾಮ್ ಇರೋದ್ರಿಂದ ಡಿಫಿಕಲ್ಟ್ ಕೇಳಲ್ಲ, ಆಲ್ಮೋಸ್ಟ್ ಸಿಂಪಲ್ ಕ್ವಶನ್ಸ್ ಕೇಳ್ತಾರೆ. ಫಾಸ್ಟ್ ಆಗಿ ಮಾಡ್ತಾ ಹೋಗ್ಬೇಕು. ಐವತ್ತು ಗಣಿತ ಪ್ರಶ್ನೆಗಳು ಇರ್ತಾವ, ಅದಕ್ಕೋಸ್ಕರ ಆದಷ್ಟು ಬೇಗ ಫಾಸ್ಟ್ ಆಗಿ ಮಾಡ್ತಾ ಹೋಗ್ಬೇಕು. ತುಂಬಾ ಸರಳ ಇದೆ ಅಂತೇಳಿ ನೀಟಾಗಿ ಬರ್ಕೊಂಡ್ ಕೂತ್ಕೊಳ್ಳೋದಕ್ಕಿಂತ ಬೇಗ ಬೇಗ ಮಾಡ್ಕೊಂಡು ಆನ್ಸರ್ ಮಾಡಿದ್ರೆ ಆನ್ಸರ್ ಸಿಗುತ್ತೆ. ಓಕೆ, ಈಗ ನೆಕ್ಸ್ಟ್ ಕ್ವಶನ್ ಹೋಗೋಣ. ನೆಕ್ಸ್ಟ್ ಕ್ವಶನ್ ನೋಡಿ, ಸೊನ್ನೆ ಎರಡು ಐದು ಮೂರು ಮತ್ತು ಒಂದನ್ನು ಉಪಯೋಗಿಸಿ ರಚಿಸಬಹುದಾದ ಅತಿ ದೊಡ್ಡ ಮತ್ತು ಅತಿ ಸಣ್ಣ ಐದು ಅಂಕೆಗಳ ವ್ಯತ್ಯಾಸ ಎಷ್ಟು? ಐದು ಅಂಕೆಗಳ ಸಂಖ್ಯೆಯ ವ್ಯತ್ಯಾಸ ಕೇಳಿದಾರೆ ಅವರು. ನೋಡಿ, ಈ ಐದು ನಂಬರ್ ಬಳಸ್ಕೊಂಡು, ಸಂಖ್ಯೆಗಳನ್ನು ಬಳಸ್ಕೊಂಡು ನಾವು ರಚಿಸಬಹುದಾದ ಅತಿ ದೊಡ್ಡ ಸಂಖ್ಯೆ ಬರಿಬೇಕು, ಅದಾದ್ಮೇಲೆ ಅತಿ ಚಿಕ್ಕ ಸಂಖ್ಯೆ ಬರಿಬೇಕು, ಅವೆರಡರ ಮಧ್ಯೆ ವ್ಯತ್ಯಾಸವನ್ನು ಕಂಡುಹಿಡಿಬೇಕು. ಇದೇ ಕ್ವಶನ್. ಓಕೆನಾ? ನೋಡಿ, ದೊಡ್ಡ ಸಂಖ್ಯೆ ಬರಿಬೇಕಾದಾಗ ಫಸ್ಟ್ ದೊಡ್ಡ ಸಂಖ್ಯೆ ತಗಂತೀವಿ. ಐದು ಮೂರು ಎರಡು ಒಂದು ಸೊನ್ನೆ, ಇದು ದೊಡ್ಡ ಸಂಖ್ಯೆ. ಚಿಕ್ಕ ಸಂಖ್ಯೆ ಬರಿಬೇಕಾದಾಗ ಫಸ್ಟ್ ಚಿಕ್ಕ ಸಂಖ್ಯೆ ಅಂದ್ರೆ ಸೊನ್ನೆ ಇದೆ. ಸೊನ್ನೆಯನ್ನು ಯಾವಾಗ್ಲೂ ಎರಡನೇ ಸ್ಥಾನದಲ್ಲಿ ಬರ್ಕೋಬೇಕು ಅಂತ ಹೇಳಿದ್ವಿ ನಿಮಗೆ. ಒಂದು ಸೊನ್ನೆ ಎರಡು ಮೂರು ಐದು. ಇದನ್ನ ನಾವೇನ್ ಮಾಡ್ಬೇಕು? ವ್ಯತ್ಯಾಸ ಅಂತ ಹೇಳಿದ್ರೆ ಕಳಿಬೇಕು. ಸೊನ್ನೆ ಐದು ಹೋಗಲ್ಲ, ಈ ಕಡೆ ದಶಕ ತಗೊಂಡ್ರೆ ಹತ್ತಾಯ್ತು, ಹತ್ತರಲ್ಲಿ ಐದು ಹೋದ್ರೆ ಐದು, ಇಲ್ಲಿ ದಶಕ ಹೋಗಿರುತ್ತೆ, ಸೊನ್ನೆ ಉಳ್ಕೊಂಡಿರುತ್ತೆ. ಮತ್ತೆ ಈ ಕಡೆಯಿಂದ ದಶಕ ತಗೊಂಡಾಗ ಹತ್ತಾಯ್ತು, ಹತ್ತರಲ್ಲಿ ಮೂರು ಹೋದ್ರೆ ಏಳು. ನೆಕ್ಸ್ಟ್ ಅದೇ ರೀತಿ ಇಲ್ಲಿ ಒಂದು ಉಳಿದಿದೆ, ಹನ್ನೊಂದಾಯ್ತು, ಹನ್ನೊಂದರಲ್ಲಿ ಎರಡು ಹೋದ್ರೆ ಒಂಬತ್ತು. ನೆಕ್ಸ್ಟ್ ಇಲ್ಲಿ ಎರಡು ಉಳಿಯುತ್ತೆ, ಎರಡರಲ್ಲಿ ಸೊನ್ನೆ ಹೋದ್ರೆ ಎರಡು. ನೆಕ್ಸ್ಟ್ ಇಲ್ಲಿ ಐದರಲ್ಲಿ ಒಂದು ಹೋದ್ರೆ ನಾಲ್ಕು. ನಲವತ್ತೆರಡು ಸಾವಿರದ ಒಂಬೈನೂರ ಎಪ್ಪತ್ತೈದು ಆನ್ಸರ್. ಆಪ್ಷನ್ ನಾಲ್ಕನೇ ಆಪ್ಷನ್ ಆಗಿದೆ ನೋಡ್ರಿ, ನಲವತ್ತೆರಡು ಸಾವಿರದ ಒಂಬೈನೂರ ಎಪ್ಪತ್ತೈದು. ಓಕೆ, ಅರ್ಥ ಆಯ್ತಾ? ಅದೇ ರೀತಿ ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ನೆಕ್ಸ್ಟ್ ಕ್ವಶನ್, ಕೆಳಗೆ ನೀಡಿರುವ ಸಂಖ್ಯೆಗಳಲ್ಲಿ ಮೂರರಿಂದ ಪೂರ್ಣವಾಗಿ ಭಾಗಿಸಲ್ಪಡುವ ಸಂಖ್ಯೆ ಯಾವುದು? ಓಕೆ, ಕ್ವಶನ್ ತುಂಬಾ ಸರಳವಾಗಿದೆ, ನೋಡಕ್ಕೆ ದೊಡ್ಡ ದೊಡ್ಡ ನಂಬರ್ ಕಾಣ್ತಿದಾವೆ. ನೀವು ನಾವು ನಿಮಗೆ ಪಾಠ ಮಾಡಿದೀವಿ ಆಲ್ರೆಡಿ. ಆ ಪಾಠ ಮಾಡೋದ್ರ ಪ್ರಕಾರ ಸಿಂಪಲ್ ಆಗಿ ಮೂರರ ಬಾಧ್ಯತೆ ನಿಯಮ ನಿಮಗೆ ಗೊತ್ತಿತ್ತಪ್ಪ ಅಂದ್ರೆ ಸಿಂಪಲ್ ಆಗಿ ಆನ್ಸರ್ ಮಾಡ್ಬೋದು. ಓಕೆನಾ? ಏನ್ ಹೇಳುತ್ತೆ ಮೂರರ ಬಾಧ್ಯತೆ ನಿಯಮ ಅಂದ್ರೆ, ಸಂಖ್ಯೆಗಳ ಅಂಕೆಗಳ ಮೊತ್ತವು ಮೂರರಿಂದ ಸಂಪೂರ್ಣವಾಗಿ ಭಾಗ ಹೋದ್ರೆ ಆ ಸಂಪೂರ್ಣ ಸಂಖ್ಯೆಯು ಮೂರರಿಂದ ಭಾಗ ಹೋಗುತ್ತೆ. ಓಕೆನಾ? ಈ ಸಂಖ್ಯೆ ಇದೆಯಲ್ಲಪ್ಪ, ಇದ್ರ ಅಂಕೆಗಳ ಮೊತ್ತವು ಮೂರರಿಂದ ಬಾ ಸಂಪೂರ್ಣವಾಗಿ ಭಾಗ ಹೋಯ್ತಪ್ಪ ಅಂದ್ರೆ ಈ ಇಡೀ ಸಂಖ್ಯೆ ಕೂಡ ಮೂರರಿಂದ ಭಾಗ ಹೋಗುತ್ತೆ. ನಿಮಗೆ ಆಲ್ರೆಡಿ ಹೇಳಿದೀವಿ. ಈಗ ಸಂಖ್ಯೆಗಳ ಅಂಕೆಗಳ ಮೊತ್ತ ಮಾಡೋಣ. ಮೊದಲನೇ ಆಪ್ಷನ್ ಐದು ಪ್ಲಸ್ ಒಂದು ಆರು, ಆರು ಎಂಟು ಹದಿನಾಲ್ಕು, ಹದಿನಾಲ್ಕು ಪ್ಲಸ್ ಒಂಬತ್ತು ಇಪ್ಪತ್ಮೂರು, ಇಪ್ಪತ್ಮೂರು ಮೂರು ಇಪ್ಪತ್ತಾರು, ಇಪ್ಪತ್ತಾರು ಪ್ಲಸ್ ಎರಡು ಇಪ್ಪತ್ತೆಂಟು ಆಯ್ತಿದು. ಇವನ್ನೆಲ್ಲ ಕೂಡಿಸಿದ್ವಿ, ಇಪ್ಪತ್ತೆಂಟು ಬಂತು. ಇಪ್ಪತ್ತೆಂಟು ಅನ್ನೋದು ಮೂರರಿಂದ ಭಾಗ ಹೋಗುತ್ತಾ? ಸಂಪೂರ್ಣವಾಗಿ ಹೋಗಲ್ಲ, ಅದಕ್ಕೆ ಆಪ್ಷನ್ ಒಂದು ಬರಲ್ಲ. ಅದೇ ರೀತಿ ಆಪ್ಷನ್ ಎರಡು ಚೆಕ್ ಮಾಡೋಣ. ಒನ್ ಪ್ಲಸ್ ಒನ್ ಟೂ, ಎರಡು ಏಳು ಒಂಬತ್ತು, ಒಂಬತ್ತು ಮೂರು ಹನ್ನೆರಡು, ಹನ್ನೆರಡು ನಾಲ್ಕು ಹದಿನಾರು, ಹದಿನಾರು ಪ್ಲಸ್ ಎರಡು ಹದಿನೆಂಟು. ಹದಿನೆಂಟು ಮೂರರಿಂದ ಸಂಪೂರ್ಣ ಭಾಗ ಹೋಗುತ್ತಾ? ಎಸ್, ಹಂಡ್ರೆಡ್ ಪರ್ಸೆಂಟ್ ಹದಿನೆಂಟು ಮೂರರಿಂದ ಸಂಪೂರ್ಣ ಭಾಗ ಹೋಗುತ್ತೆ. ಅದಕ್ಕೆ ಇದು ಮೂರರಿಂದ ಭಾಗಿಸಲ್ಪಡುವ ಸಂಖ್ಯೆ. ಬಿಡಿ ಹತ್ತು ನೂರು ಸಾವಿರ ಹತ್ತು ಸಾವಿರ ಲಕ್ಷ, ಒಂದು ಲಕ್ಷದ ಹದಿನೇಳು ಸಾವಿರದ ಮುನ್ನೂರ ನಲವತ್ತೆರಡು.
ಬೇಕಾದ್ರೆ ಇವನು ಚೆಕ್ ಮಾಡ್ರಿ. ಎರಡು ಒಂದು ಮೂರು, ಮೂರು ಮೂರು ಆರು, ಆರು ನಾಲ್ಕು ಹತ್ತು, ಹತ್ತು ಐದು ಹದಿನೈದು, ನಾಲ್ಕು ಹತ್ತೊಂಬತ್ತು ಬರುತ್ತೆ. ಇದು ಮೂರರಿಂದ ಭಾಗ ಹೋಗಲ್ಲ, ಅದಕ್ಕೆ ಆಪ್ಷನ್ ತ್ರೀ ಬರಲ್ಲ. ಮೂರು ಮೂರು ಆರು, ಆರು ಏಳು ಹದಿಮೂರು, ಹದಿಮೂರು ಆರು ಹತ್ತೊಂಬತ್ತು, ಹತ್ತೊಂಬತ್ತು ಎರಡು ಇಪ್ಪತ್ತೊಂದು, ಇಪ್ಪತ್ತೊಂದು ಐದು ಇಪ್ಪತ್ತ ಆರು, ಇದು ಕೂಡ ಭಾಗ ಹೋಗಲ್ಲ. ಓಕೆನಾ? ಈ ಸಂಖ್ಯೆಗಳ ಅಂಕೆಗಳ ಮೊತ್ತವು ಹದಿನೆಂಟಾಗುತ್ತೆ. ಹದಿನೆಂಟು ಮೂರರಿಂದ ಭಾಗ ಹೋಯ್ತಪ್ಪ ಅಂದ್ರೆ ಈ ಸಂಪೂರ್ಣ ಸಂಖ್ಯೆಯು ಮೂರರಿಂದ ಕಡ್ಡಾಯವಾಗಿ ಭಾಗ ಹೋಗುತ್ತೆ. ಓಕೆನಾ? Next question. Okay, question ಇನ್ನ ಮುಂಚೆ ಸರ್ವೋದಯ ನ್ಯಾಷನಲ್ ಸ್ಕೂಲ್ ಆವರಣದಲ್ಲಿ ಶ್ರೀ ಸಾಯಿ ಕೋಚಿಂಗ್ ಕ್ಲಾಸ್ ಕೊಂಡ್ಲಹಳ್ಳಿಯ ಕೊಂಡ್ಲಹಳ್ಳಿ ನಡೀತಾ ಇದೆ ಕೋಚಿಂಗ್ ಸೆಂಟರ್. ಸೈನಿಕ, ಕಿತ್ತೂರು, ನವೋದಯ, ಆದರ್ಶ, ಮುರಾರ್ಜಿ ಪರೀಕ್ಷಾ ಪೂರ್ವ ತರಬೇತಿ ಕೇಂದ್ರ ಇದು. ಅಂದ್ರೆ ನಿಮಗೆ ಸೈನಿಕ ಕೋಚಿಂಗ್ ಬೇಕಾದ್ರೂ ಸಿಗುತ್ತೆ, ಮುರಾರ್ಜಿ, ಆದರ್ಶ, ನವೋದಯ, ಕಿತ್ತೂರು ಸೈನಿಕ ಶಾಲೆ ಇವೆಲ್ಲದಕ್ಕೂ ಸಂಬಂಧಪಟ್ಟಂಗೆ ಪ್ರಸ್ತುತ ನಾಲ್ಕು ಮತ್ತು ಐದನೇ ತರಗತಿ ಓದ್ತಿರಂತ ಎಲ್ಲಾ ಮಕ್ಕಳಿಗೂ ಕೂಡ ಕೋಚಿಂಗ್ ಕೋಚಿಂಗ್ ಅನ್ನು ನಾವು ಓಪನ್ ಮಾಡಿದೀವಿ. ಅದು ವರ್ಗಗಳ ಪ್ರಾರಂಭ ಏಪ್ರಿಲ್ ಒಂದರಿಂದ ಅಂತ ಇದೆ. ಸೈನಿಕ ಎಕ್ಸಾಮ್ ಐದನೇ ತಾರೀಕು ಇರೋದ್ರಿಂದ ನಾವು ಆರನೇ ತಾರೀಕಿಂದ ನಾವು ಬೇಸಿಗೆ ಶಿಬಿರವನ್ನು ಸ್ಟಾರ್ಟ್ ಮಾಡ್ತಿದೀವಿ ಎರಡು ತಿಂಗಳು. ಅದಾದ್ಮೇಲೆ ಸಂಪೂರ್ಣ ತರಬೇತಿ ಶಿಬಿರನೂ ಇರುತ್ತೆ. ಕಂಪ್ಲೀಟ್ ಬೇಸಿಗೆ ಹಾಗೂ ಪೂರ್ಣಾವಧಿ ತರಗತಿಗಳು ಸ್ಟಾರ್ಟ್ ಆಗೋದು ಏಪ್ರಿಲ್ ಆರನೇ ತಾರೀಕು. ಯಾರ್ಯಾರು ಪ್ರವೇಶ ಪಡಿಬೇಕು ಅನ್ಕೊಂಡಿದ್ದೀರಾ ಆದಷ್ಟು ಬೇಗ ಕೆಳಗಡೆ ಕಾಣ್ತಿರುವ ಈ ನಂಬರ್ಗೆ ಕರೆ ಮಾಡಿ ನಿಮ್ಮ ಪ್ರವೇಶಗಳನ್ನು ಪಡ್ಕೊಂಡು ಆರನೇ ತಾರೀಕಿಂದ ತರಗತಿಗಳಿಗೆ ಕಳಿಸಿ. ಓಕೆನಾ? ನೆಕ್ಸ್ಟ್ ಮುಂದೆ ಹೋಗೋಣ. ನೆಕ್ಸ್ಟ್ ಕ್ವಶನ್, ನೂರ ನಲವತ್ನಾಲ್ಕು ಡಿವೈಡೆಡ್ ಬೈ ಒಂಬತ್ತು ಇಂಟು ಎರಡು ಪ್ಲಸ್ ಆರು ಮೈನಸ್ ನಾಲ್ಕು. ಇದು ಸರಳೀಕರಣ ಬಾಡ್ಮಾಸ್ ರೂಲ್ ಪ್ರಕಾರ ಮಾಡಬೇಕು. ನೋಡಿ, ಫಸ್ಟ್ ಈ ತರ ಕ್ವಶನ್ ಕೊಟ್ಟಾಗ ಫಸ್ಟ್ ಭಾಗಾಕಾರ, ಆಮೇಲೆ ಗುಣಾಕಾರ, ಆಮೇಲೆ ಸಂಕಲನ, ಆಮೇಲೆ ವ್ಯವಕಲನ ನಿಮಗೆ ಗೊತ್ತಿರಬೇಕು. ಓಕೆನಾ? ಬಾಡ್ಮಾಸ್ ರೂಲ್ ಪ್ರಕಾರ ಮಾಡ್ತಾ ಹೋಗ್ಬೇಕು. ಇಲ್ಲಿ ನೋಡಿ, ಫಸ್ಟ್ ಭಾಗಾಕಾರ ಎಲ್ಲಿದೆ? ಇಲ್ಲಿದೆ. ಇದನ್ನು ಭಾಗಾಕಾರ ಮಾಡ್ಬೇಕು ಫಸ್ಟ್. ಓಕೆ, ಒಂಬತ್ತರಿಂದ ನಾನು ಸಿಂಪಲ್ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ, ಯಾವ್ದು ಇದೇ ತರ ಮಾಡ್ಬೇಕಂತಿಲ್ಲ, ಡೈರೆಕ್ಟ್ ಆಗಿ ಬೇಕಾದ್ರೆ ಭಾಗಿಸ್ಬೋದು. ಒಂಬತ್ತ ಒಂದ್ಲೆ ಒಂಬತ್ತು, ಐದು ಉಳಿತು ಐವತ್ನಾಲ್ಕು ಆಯ್ತು, ಒಂಬತ್ತಾರ್ಲೆ ಐವತ್ತ ನಾಲ್ಕು, ಸೊನ್ನೆ ಸೊನ್ನೆ. ಓಕೆ, ಇವೆರಡನ್ನ ಬಾಕ್ಸಿದ್ರೆ ಎಷ್ಟು ಬಂತಪ್ಪ? ಹದಿನಾರು ಇಂಟು ಎರಡು ಹಂಗೆ ಬರ್ಕೋಬೇಕು, ಪ್ಲಸ್ ಆರು ಹಾಗೆ ಬರ್ಕೋಬೇಕು, ಮೈನಸ್ ನಾಲ್ಕು is equal to question mark. ಇದು ಮೊದಲನೇ ಸ್ಟೆಪ್. ನೆಕ್ಸ್ಟ್ ಎರಡನೇ ಸ್ಟೆಪ್ ಹೋಗ್ಬೇಕಪ್ಪ ಅಂದ್ರೆ ನೀವು ಹದಿನಾರು ಇಂಟು ನೆಕ್ಸ್ಟ್ ಇಂಟು ತಾನೆ, ಹದಿನಾರು ಎರಡ್ಲೆ ಮೂವತ್ತೆರಡು ಪ್ಲಸ್ ಆರು ಮೈನಸ್ ನಾಲ್ಕು is equal to question mark. Next addition ಅಲ್ವಾ, ಸಂಕಲನ. ಮೂವತ್ತೆರಡು ಪ್ಲಸ್ ಆರು ಮೂವತ್ತೆಂಟು ಮೈನಸ್ ನಾಲ್ಕು is equal to question mark ಹಂಗೆ ಬರ್ಕೊಳ್ಳಿ. ನೆಕ್ಸ್ಟ್ ಮೂವತ್ತೆಂಟರಲ್ಲಿ ನಾಲ್ಕು ಹೋದ್ರೆ ಮೂವತ್ನಾಲ್ಕು ಬರುತ್ತೆ, ಅದೇ ನಿಮ್ಮ ಆನ್ಸರ್. ಓಕೆನಾ? ಮೂವತ್ನಾಲ್ಕು ಆಪ್ಷನ್ ಸಿ. ಈ ತರ ಫಾಸ್ಟ್ ಆಗಿ ಮಾಡ್ತಾ ಹೋಗ್ಬೇಕು. ಓಕೆನಾ? ನೆಕ್ಸ್ಟ್ ಕ್ವಶನ್, ಓಕೆ, ಭಿನ್ನ ರಾಶಿ ಐದು ಬೈ ಎಂಟರ ದಶಾಂಕ ರೂಪ ಎಷ್ಟು? ಇದರ ದಶಮಾಂಶ ರೂಪವನ್ನು ಕಂಡುಹಿಡಿಯಿರಿ ಅಂತ ಹೇಳಿದರೆ, ಈ ತರ ಕ್ವಶನ್ ಕೇಳಿದಾಗ ನೀವು ಸಿಂಪಲ್ ಆಗಿ ಮಾಡ್ಬೋದು. ಎಂಟರಿಂದ ಐದನ್ನು ಭಾಗಿಸ್ತಾ ಹೋಗ್ಬೇಕು. ನೋಡಿ, ಎಂಟರಿಂದ ಐದು ಭಾಗ ಹೋಗಲ್ಲ, ಅದಕ್ಕೆ ಪಾಯಿಂಟ್ ಕಟ್ಕೊಂಡ್ವಿ. ಇಲ್ಲಿ ಸೊನ್ನೆ ಬಂತು. ಎಂಟ ಆರ್ಲೆ ನಲವತ್ತೆಂಟು, ಎರಡು ಉಳಿತು, ಅದು ಇಪ್ಪತ್ತಾಯ್ತು. ಎಂಟೆರಡ್ಲೆ ಹದಿನಾರು, ನಾಲ್ಕು ಉಳಿತು, ಮತ್ತೆ ನಲವತ್ತಾಯ್ತು. ಎಂಟ ಐದ್ಲೆ ನಲವತ್ತು, ಶೇಷ ಬಂತು ಸೊನ್ನೆ. ನಿಮಗೆ ಆನ್ಸರ್ ಸಿಕ್ತು ಸೊನ್ನೆ ಪಾಯಿಂಟ್ ಆರು ಎರಡು ಐದು, zero point six two five. ಎಲ್ಲಿದೆ? Zero point six two five, option C ಯಲ್ಲಿದೆ. ಓಕೆನಾ? ಓಕೆ, ನೆಕ್ಸ್ಟ್ ಆರನೇ ಕ್ವಶನ್ಗೆ ಹೋಗೋಣ. ಆರನೇ ಕ್ವಶನ್, ಇಪ್ಪತ್ತೊಂದಕ್ಕಿಂತ ಕಡಿಮೆ ಇರುವ ಎಲ್ಲಾ ಅವಿಭಾಜ್ಯ ಸಂಖ್ಯೆಗಳ ಮೊತ್ತ ಎಷ್ಟು ಅಂತ ಕೇಳಿದರೆ, ಇಪ್ಪತ್ತೊಂದಕ್ಕಿಂತ ಕಡಿಮೆ ಇರುವ ಎಲ್ಲಾ ಅವಿಭಾಜ್ಯ ಸಂಖ್ಯೆಗಳ ಮೊತ್ತ. ಅವಿಭಾಜ್ಯ ಸಂಖ್ಯೆ ಅಂದ್ರೇನು? ಒಂದು ಮತ್ತು ಅದೇ ಸಂಖ್ಯೆಯಿಂದ ಭಾಗವಾಗುವ ಎಲ್ಲಾ ಸಂಖ್ಯೆಗಳನ್ನು ನಾವು ಅವಿಭಾಜ್ಯ ಸಂಖ್ಯೆಗಳು ಅಂತ ಕರಿತೀವಿ. ಒಂದು ಮತ್ತು ಅದೇ ಸಂಖ್ಯೆಯಿಂದ ಭಾಗ ಆಗಬೇಕು, ಅವನ್ನ ಅವಿಭಾಜ್ಯ ಸಂಖ್ಯೆಗಳು ಅಂತ ಕರಿತೀವಿ. ಇಪ್ಪತ್ತೊಂದರ ಒಳಗೆ ಯಾವಿದಾವಪ್ಪ ಅಂದ್ರೆ, ಮೊದಲನೇದು ಎರಡು, ಸಾರಿ ಎರಡು, ಮೂರು, ಐದು, ಏಳು, ಹನ್ನೊಂದು, ಹದಿಮೂರು, ಹದಿನೇಳು, ಹತ್ತೊಂಬತ್ತು. ಇವನು ನಾವು ಅವಿಭಾಜ್ಯ ಸಂಖ್ಯೆಗಳು ಅಂತ ಕರಿತೀವಿ. ಇಪ್ಪತ್ಮೂರು ಬರುತ್ತೆ ನೆಕ್ಸ್ಟ್, ಅದು ಇಪ್ಪತ್ತೊಂದಕ್ಕಿಂತ ಜಾಸ್ತಿ ಆಗುತ್ತೆ. ಇಷ್ಟಕ್ಕೆ ಕ್ಲೋಸ್ ಮಾಡ್ಬೇಕು. ಇವನ್ನ ಕೂಡಿಸ್ತಾ ಹೋಗ್ರಿ. ನೋಡಿ, ಸಿಂಪಲ್ ಆಗಿ ಕೂಡಿಸ್ಬೋದು. ಎರಡು ಪ್ಲಸ್ ಮೂರು ಐದು, ಐದು ಐದು ಹತ್ತು, ಹತ್ತು ಏಳು ಹದಿನೇಳು, ಹದಿನೇಳು ಹನ್ನೊಂದು ಇಪ್ಪತ್ತೆಂಟು, ಇಪ್ಪತ್ತೆಂಟು ಪ್ಲಸ್ ಹದಿಮೂರು ನಲವತ್ತೊಂದು, ನಲವತ್ತೊಂದು ಪ್ಲಸ್ ಹದಿನೇಳು ಐವತ್ತ ಎಂಟು, ಐವತ್ತೆಂಟು ಪ್ಲಸ್ ಹತ್ತೊಂಬತ್ತು ಎಪ್ಪತ್ತೇಳಾಗುತ್ತೆ, ಎಪ್ಪತ್ತೇಳಾಗುತ್ತೆ. ಓಕೆ, ಆಪ್ಷನ್ ಒಂದರಲ್ಲಿದೆ. ಆಪ್ಷನ್ ಒಂದು ಎಪ್ಪತ್ತೇಳು ರೈಟ್ ಆನ್ಸರ್. ಓಕೆನಾ? ನೆಕ್ಸ್ಟ್ ಮುಂದೆ ಹೋಗೋಣ. ಓಕೆ, ಸತತ ಇಪ್ಪತ್ತು ವರ್ಷಗಳ ಮಕ್ಕಳ ಸೇವೆಯಲ್ಲಿರುವಂತಹ ಸರ್ವೋದಯ ನ್ಯಾಷನಲ್ ಸ್ಕೂಲ್, Kondlahalli, ತಾಲೂಕು ಮೊಳಕಾಲ್ಮೂರು, ಜಿಲ್ಲೆ ಚಿತ್ರದುರ್ಗ. ಈ ಸ್ಕೂಲಲ್ಲಿ pre K G, L K G, U K G ಇಂದ ಹಿಡಿದು ಎಸ್ ಎಲ್ ಸಿ ವರೆಗೂ ಅಡ್ಮಿಷನ್ಗಳು ಪ್ರಾರಂಭವಾಗಿದ್ದಾವೆ. ಯಾರಾದರೂ ಈ ಶಾಲೆಯಲ್ಲಿ ಅಡ್ಮಿಷನ್ ಪಡಿಬೇಕಪ್ಪ ಅಂದ್ರೆ ಕೆಳಗೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿಬಿಟ್ಟು ಅಡ್ಮಿಷನ್ ಪಡೆದುಕೊಳ್ಳಿ.
ಕೊಂಡ್ಲಹಳ್ಳಿಯ ಸುತ್ತಮುತ್ತ ಇರುವಂತಹ ಕೆಲವು ಊರುಗಳಿಗೆ ಬಸ್ ವ್ಯವಸ್ಥೆ ಇದೆ, ಬಸ್ ವ್ಯವಸ್ಥೆ ಇದೆ. ಜೊತೆಗೆ ಎಸ್ ಎಸ್ ಎಲ್ ಸಿಯಲ್ಲಿ ಕಳೆದ ಐದು ವರ್ಷಗಳಿಂದ ನೂರರಷ್ಟು ಫಲಿತಾಂಶ ಬಂದಿದೆ. ಈಗ ಎಸ್ ಎಲ್ ಸಿ ಎಕ್ಸಾಮ್ ಅಲ್ಲಿ ಕಳೆದ ಐದು ವರ್ಷಗಳಿಂದ ನೂರಕ್ಕೆ ನೂರರಷ್ಟು ಫಲಿತಾಂಶ ಕೊಡ್ತಾ ಬಂದಿದ್ದಾರೆ. ಜೊತೆಗೆ ನುರಿತ ಹಾಗೂ ಅನುಭವಿ ಶಿಕ್ಷಕರಿಂದ ಹದಿನೈದು ಇಪ್ಪತ್ತು ವರ್ಷಗಳಿಂದ ತರಗತಿಗಳನ್ನು ಮಾಡ್ಕೊಂಡು ಬಂದಿರಂತಹ ಎಕ್ಸ್ಪೀರಿಯನ್ಸ್ಡ್ ಟೀಚರ್ಸ್ ನಮ್ಮ ಶಾಲೆಯಲ್ಲಿದ್ದಾರೆ. ಅದೇ ರೀತಿ ರಾಷ್ಟ್ರೀಯ ಮಟ್ಟದಲ್ಲಿ ಮಕ್ಕಳ ಕ್ರೀಡಾ ಸಾಧನೆ, ರಾಷ್ಟ್ರ ಮಟ್ಟದಲ್ಲಿ ಕೂಡ ನಮ್ಮ ಮಕ್ಕಳು ಕ್ರೀಡೆಯಲ್ಲಿ ಭಾಗವಹಿಸಿದ್ದಾರೆ. ಕರ್ನಾಟಕ ಟೀಮ್ಗೂ ರೆಪ್ರೆಸೆಂಟ್ ಮಾಡಿದ್ದಾರೆ ಕೆಲವರು. ಅಂತಹ ಕ್ರೀಡಾ ಸಾಧನೆ ನಮ್ಮ ನಮ್ಮ ಮಕ್ಕಳು ಮುಂದಿದ್ದಾರೆ. ಜೊತೆಗೆ ಕಂಪ್ಯೂಟರ್ ಸೌಲಭ್ಯ ಇದೆ, ಗ್ರಂಥಾಲಯ, ವಿಜ್ಞಾನ ಪ್ರಯೋಗಾಲಯ ಕೂಡ ಇದೆ. ಜೊತೆಗೆ ಸ್ವಚ್ಛ ಹಾಗೂ ಶುಭ್ರ ಶಾಲಾ ಕೊಠಡಿಗಳು, ಶಾಲಾ ಕೊಠಡಿಗಳು ಕೂಡ ತುಂಬಾ ಚೆನ್ನಾಗಿದ್ದಾವೆ. ಜೊತೆಗೆ ಸ್ಪೋಕನ್ ಇಂಗ್ಲಿಷ್ ಮತ್ತು ಪಠ್ಯೇತರ ಚಟುವಟಿಕೆಗಳಿಗೆ ಆದ್ಯತೆ ಕೊಡ್ತಾರೆ. ಡೈಲಿ ಸ್ಪೋಕನ್ ಇಂಗ್ಲಿಷ್ ಕ್ಲಾಸ್ ಅಂತಾನೂ ಇರುತ್ತೆ. ಜೊತೆಗೆ ಪಠ್ಯೇತರ ಚಟುವಟಿಕೆಗಳಿಗೆ ಆದ್ಯತೆ ಕೊಡ್ತಾರೆ. ಈ ಶಾಲೆಯ ಸಂಪೂರ್ಣವಾಗಿ ರಾಮ್ ರೆಡ್ಡಿ ಸರ್ ಅವರ ಮಾರ್ಗದರ್ಶನದೊಂದಿಗೆ ನಡೀತಾ ಇದೆ. ಅವರು ಅಚ್ಚುಕಟ್ಟಾದ ಮಾರ್ಗದರ್ಶನ ನೀಡ್ತಾ ಈ ಶಾಲೆಯನ್ನು ಇನ್ನೂ ಯಶಸ್ವಿಗೆ ಯಶಸ್ವಿ ಸ್ಕೂಲ್ ಆಗಿ ಕನ್ವರ್ಟ್ ಮಾಡಲು ತುಂಬಾ ಶ್ರಮ ಪಡುತ್ತಿದ್ದಾರೆ. ಓಕೆ, ಈ ಶಾಲೆಯ ಅಡ್ಮಿಷನ್ಗಳು ನಿಮಗೆ ಬೇಕಪ್ಪ ಅಂದ್ರೆ eight seven nine two four double zero eight one nine ಗಾದ್ರೂ ಕರೆ ಮಾಡಬಹುದು. ಅದೇ ರೀತಿ double nine eight zero five six zero nine four five ನಂಬರ್ಗಾದ್ರೂ ಕಾಲ್ ಮಾಡಬಹುದು. ಅದೇ ರೀತಿ nine double eight six nine zero two four double eight ಈ ನಂಬರ್ಗಾದ್ರೂ ಕಾಲ್ ಮಾಡಬಹುದು. ಆದಷ್ಟು ಬೇಗ ಪ್ರವೇಶಗಳನ್ನು ಪಡೆಯಿರಿ. ಅಡ್ಮಿಷನ್ ಆಲ್ರೆಡಿ ಸ್ಟಾರ್ಟ್ ಆಗಿದ್ದಾವೆ, ಲಿಮಿಟೆಡ್ ಸೀಟ್ಸ್ ಮಾತ್ರ ತಗೋತಾರೆ. ಓಕೆನಾ? ಆದಷ್ಟು ಬೇಗ ಸರ್ವೋದಯ ನ್ಯಾಷನಲ್ ಸ್ಕೂಲ್ ನ pre K G to S L C ವರೆಗೂ ಅಡ್ಮಿಷನ್ ಅನ್ನು ಪಡೀರಿ ಅಂತ ಹೇಳ್ತಿದ್ದೀನಿ. ನೆಕ್ಸ್ಟ್ ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಓಕೆ, ಒಂದು ಪರೀಕ್ಷೆಯಲ್ಲಿ ದಿವ್ಯಾಳು ನಾನ್ನೂರು ಅಂಕಗಳಲ್ಲಿ ಮುನ್ನೂರ ನಲವತ್ತು ಅಂಕಗಳನ್ನು ಗಳಿಸಿರುತ್ತಾಳೆ. ಹಾಗಾದರೆ ಅವಳು ಗಳಿಸಿದ ಶೇಕಡ ಅಂಕಗಳೆಷ್ಟು? ದಿವ್ಯಾ ಅನ್ನೋ ಹುಡುಗಿ ನಾನ್ನೂರು ಅಂಕಗಳಿಗೆ ಮುನ್ನೂರ ನಲವತ್ತು ಅಂಕಗಳನ್ನು ಪಡೆದಿರ್ತಾಳೆ. ಅವಳ ಶೇಕಡ ಅಂಕ ಎಷ್ಟು ಅಂತ ಕೇಳಿದರೆ ಏನ್ ಮಾಡ್ಬೇಕಪ್ಪ ಅಂದ್ರೆ, ಓಕೆ, ನಾನ್ನೂರು ಅಂಕಗಳಿಗೆ ಮುನ್ನೂರ ನಲವತ್ತು ಅಂಕಗಳನ್ನು ಪಡೆದಿದ್ದಾರೆ. ಶೇಕಡಕ್ಕೆ ಕನ್ವರ್ಟ್ ಮಾಡ್ಬೇಕಪ್ಪ ಅಂದ್ರೆ ಇಂಟು ನೂರು ಅಷ್ಟೇ. ಓಕೆ, ಎರಡ್ ಸೊನ್ನೆಗೆ ಎರಡ್ ಸೊನ್ನೆ ಕ್ಯಾನ್ಸಲ್, ಫೋರ್ ಒನ್ ಝಾ ಫೋರ್ ಏಟ್ ಝಾ ತರ್ಟಿ ಟೂ, ಎರಡು ಉಳಿತು ಇಪ್ಪತ್ತಾಯ್ತು, ಫೋರ್ ಫೈವ್ ಝಾ ಟ್ವೆಂಟಿ, ಏಯ್ಟಿ ಫೈವ್ ಪರ್ಸೆಂಟ್. ನೋಡಿ, ಒಂದ್ ನಿಮಿಷ ಇನ್ನೊಂದ್ಸಲ ಹೇಳ್ತೀನಿ. ನೋಡಿ ಇಲ್ಲಿ ಮುನ್ನೂರ ನಲವತ್ತು ಡಿವೈಡೆಡ್ ಬೈ ನಾನ್ನೂರು ಇಂಟು ನೂರು. ನೋಡಿ, ಎರಡು ಸೊನ್ನೆಗೆ ಎರಡು ಸೊನ್ನೆ ಕ್ಯಾನ್ಸಲ್, ನಾಲ್ಕ ಒಂದ್ಲೆ ನಾಲ್ಕ ಎಂಟ್ಲೆ ಮೂವತ್ತೆರಡು, ಎರಡು ಉಳಿತು ಇಪ್ಪತ್ತಾಯ್ತು, ನಾಲ್ಕ ಐದ್ಲೆ ಇಪ್ಪತ್ತು. ಓಕೆ, ಎಂಬತ್ತೈದು ಪರ್ಸೆಂಟ್, ಶೇಕಡ ಎಂಬತ್ತೈದು ಪರ್ಸೆಂಟ್ ನಾಲ್ಕನೇ ಆಪ್ಷನ್ ಅಲ್ಲಿ ಇದೆ. ಓಕೆನಾ, ಅರ್ಥ ಆಯ್ತಾ? ಬಂದ್ ಒಟ್ಟು ಅಂಕಗಳನ್ನು ಕೆಳಗೆ ಬರ್ಕೋಬೇಕು, ಛೇದದಲ್ಲಿ ತೆಗೆದುಕೊಂಡಿರುವ ಅಂಕಗಳನ್ನು ಅಂಶದಲ್ಲಿ ಬರ್ಕೋಬೇಕು. ಶೇಕಡ ಕನ್ವರ್ಟ್ ಮಾಡ್ಬೇಕಪ್ಪ ಅಂದ್ರೆ ಇಂಟು ನೂರ್ ಬರ್ಕೊಂಡು ಅದನ್ನ ಎರಡ್ ಸೊನ್ನೆಗೆ ಎರಡ್ ಸೊನ್ನೆ ಕ್ಯಾನ್ಸಲ್ ಮಾಡಿದ್ವಿ. ನಾಲ್ಕ ಒಂದೇ ನಾಲ್ಕ ಎಂಟ್ಲೆ ಮೂವತ್ತೆರಡು, ಎರಡು ಉಳಿತು ಇಪ್ಪತ್ತಾಯ್ತು, ನಾಲ್ಕ ಐದ್ಲೆ ಇಪ್ಪತ್ತು, ಎಂಬತ್ತೈದು ಪರ್ಸೆಂಟ್ ಆಪ್ಷನ್ ನಾಲ್ಕನೇ ಆಪ್ಷನ್ ಅಲ್ಲಿ ಇದೆ. ಓಕೆ, ಅದೇ ರೀತಿ ನೆಕ್ಸ್ಟ್ ಕ್ವಶನ್ ಹೋಗೋಣ. ಯಾವ ಒಂದು ಸಂಖ್ಯೆಯು ಇಪ್ಪತ್ತು ಪರ್ಸೆಂಟ್ ಹತ್ತಕ್ಕೆ ಸಮವಾಗಿದೆ? ಇಲ್ಲಿ ಕೊಟ್ಟಿರುವಂತಹ ಯಾವ ಸಂಖ್ಯೆಯ ಇಪ್ಪತ್ತು ಪರ್ಸೆಂಟ್ ಹತ್ತಕ್ಕೆ ಸಮನಾಗಿದೆ ಅಂತ ಕೇಳಿದ್ದಾರೆ. ಓಕೆ, ಚೆಕ್ ಮಾಡೋಣ. ಆಪ್ಷನ್ ಒಂದನೇದು ಮೂವತ್ತು ಕೊಟ್ಟಿದ್ದಾರೆ. ಮೂವತ್ತು ಇಂಟು ಇಪ್ಪತ್ತು ಪರ್ಸೆಂಟ್ ಮಾಡ್ತಾ ಹೋಗೋಣ. ನೋಡಿ, ಸೊನ್ನೆಗೆ ಸೊನ್ನೆ ಕ್ಯಾನ್ಸಲ್, ಸೊನ್ನೆಗೆ ಸೊನ್ನೆ ಕ್ಯಾನ್ಸಲ್, ಮೂರ ಎರಡ್ಲೆ ಆರ್ ಬಂತು, ನಮಗೆ ಹತ್ತು ಬರ್ಬೇಕಿತ್ತು. ಹಂಗಾದ್ರೆ ಆಪ್ಷನ್ ಎ ಬರಲ್ಲ. ನೆಕ್ಸ್ಟ್ ಆಪ್ಷನ್ ಬಿ ನೋಡೋಣ. ನಲವತ್ತಿದೆ, ನಲವತ್ತು ಇಂಟು ಇಪ್ಪತ್ತು ಪರ್ಸೆಂಟ್, ಸೊನ್ನೆಗೆ ಸೊನ್ನೆ ಕ್ಯಾನ್ಸಲ್, ಈ ಸೊನ್ನೆಗೆ ಸೊನ್ನೆ ಕ್ಯಾನ್ಸಲ್, ನಾಲ್ಕು ಎರಡ್ಲೆ ಎಂಟು ಬಂತು, ನಮಗೆ ಹತ್ತು ಬರ್ಬೇಕಿತ್ತು, ಇದು ಕೂಡ ಬರಲ್ಲ. ಅದೇ ರೀತಿ ಆಪ್ಷನ್ ಸಿ ಚೆಕ್ ಮಾಡೋಣ. ಐವತ್ತು ಇಂಟು ಇಪ್ಪತ್ತು ಪರ್ಸೆಂಟ್, ಎರಡು ಸೊನ್ನೆಗೆ ಎರಡು ಸೊನ್ನೆ ಕ್ಯಾನ್ಸಲ್, ಐದು ಎರಡ್ಲೆ ಹತ್ತು ಬಂತ ಆನ್ಸರು. ಹಂಗಾದ್ರೆ ಮೂರನೇ ಆಪ್ಷನ್ ರೈಟ್ ಇದೆ. ಓಕೆನಾ? ನೆಕ್ಸ್ಟ್ ಮುಂದೆ ಹೋಗೋಣ. ನೆಕ್ಸ್ಟ್ ಕ್ವಶನ್, ಕ್ವಶನ್ ನಂಬರ್ ಒಂಬತ್ತು. ಒಬ್ಬ ಅಂಗಡಿಯವನು ರು ಸಾವಿರದ ಒಂಬೈನೂರು ಮತ್ತು ಆರ್ನೂರಕ್ಕೆ ಅನುಕ್ರಮವಾಗಿ ಒಂದು ಮೇಜು ಮತ್ತು ಒಂದು ಕುರ್ಚಿಯನ್ನು ತಗೋತಾನೆ. ಒಂದು ಮೇಜು ಮತ್ತು ಒಂದು ಕುರ್ಚಿಯನ್ನು ಖರೀದಿಸ್ತಾನೆ. ಅದನ್ನು ಅಂಕಿತಾಗೆ ಹದಿನೈದು ಪರ್ಸೆಂಟ್ ಲಾಭದಲ್ಲಿ ಮಾರಾಟ ಮಾಡ್ತಾನೆ. ಹಾಗಾದರೆ ಅಂಕಿತ್ ಮೇಜು ಮತ್ತು ಕುರ್ಚಿಗೆ ನೀಡಿದ ಹಣವೆಷ್ಟು? ಫಸ್ಟ್ ಒಬ್ಬ ಅಂಗಡಿಯವನ್ ಏನ್ ಮಾಡ್ತಾನೆ, ಸಾವಿರದ ಒಂಬೈನೂರು ರೂಪಾಯಿಗೆ ಮೇಜು, ಆರ್ನೂರು ರೂಪಾಯಿ ಕುರ್ಚಿ ಕೊಂಡ್ಕಂತಾನೆ. ಅಂದ್ರೆ ಆರುನೂರು ಸಾವಿರದ ಒಂಬೈನೂರು ಎರಡನ್ನ ಪ್ಲಸ್ ಮಾಡ್ಕೊಳ್ರಿ, ಸೊನ್ನೆ ಸೊನ್ನೆ ಐದು, ಎರಡ್ ಸಾವಿರದ ಐನೂರು ಬಂತು. ಇದು ಅವೆರಡರ ಕೊಂಡ ಬೆಲೆ. ಓಕೆ, ಕೊಂಡ ಬೆಲೆ. ಈಗ ಅವನು ಹದಿನೈದು ಪರ್ಸೆಂಟ್ ಲಾಭಕ್ಕೆ ಮಾರ್ತಾನಪ್ಪ, ಹದಿನೈದು ಪರ್ಸೆಂಟ್ ಲಾಭಕ್ಕೆ ಮಾರ್ತಾನೆ ಅಂಕಿತಾಗೆ. ಎರಡ್ ಸೊನ್ನೆಗೆ ಎರಡ್ ಸೊನ್ನೆ ಕ್ಯಾನ್ಸಲ್, ಹದಿನೈದು ಇಂಟು ಇಪ್ಪತ್ತೈದು ಗುಣಾಕಾರ ಮಾಡ್ಬೇಕು. ಹದಿನೈದು ಐದ್ಲೆ ಎಪ್ಪತ್ತೈದಕ್ಕೆ ಐದು, ದಶಕ ಬಂತು ಏಳು, ಹದಿನೈದು ಎರಡ್ಲೆ ಮೂವತ್ತು ಪ್ಲಸ್ ಏಳು ಮೂವತ್ತೇಳು, ಇದು ಲಾಭ.
ಅಂಕಿತಾಗ್ ಮಾರಿದ ಬೆಲೆ ಎಷ್ಟಪ್ಪ ಅಂದ್ರೆ ಕೊಂಡ ಬೆಲೆ ಎರಡ್ ಸಾವಿರದ ಐನೂರು, ಲಾಭ ಮುನ್ನೂರ ಎಪ್ಪತ್ತೈದು. ಐದು ಏಳು ಎಂಟು ಎರಡು, ಎರಡ್ ಸಾವಿರದ ಎಂಟುನೂರ ಎಪ್ಪತ್ತೈದು. ಆಪ್ಷನ್ ನಾಲ್ಕನೇ ಆಪ್ಷನ್ ರೈಟ್ ಆಗುತ್ತೆ. ಆಪ್ಷನ್ ನಾಲ್ಕನೇ ಆಪ್ಷನ್ ರೈಟ್ ಆಗುತ್ತೆ. ಓಕೆನಾ? ನೆಕ್ಸ್ಟ್ ಹತ್ತನೇ ಕ್ವಶನ್ಗೆ ಹೋಗೋಣ. ಹತ್ತನೇ ಕ್ವಶನ್ ಹೋಗೋಕ್ಕಿಂತ ಮುಂಚೆ ನಮ್ಮ Shree sai coching classes Kondlahalli ಯ ನಮ್ಮ ಸಂಸ್ಥೆ ಆಯ್ಕೆ ಯಾಕೆ ಮಾಡ್ಬೇಕಪ್ಪ ಅಂದ್ರೆ, ನಮ್ಮ ಸಂಸ್ಥೆಯಲ್ಲಿ ಸುಸಜ್ಜಿತವಾದ ಶಾಲಾ ಕಟ್ಟಡವಿದೆ, ಜೊತೆಗೆ ರಾಜ್ಯದಲ್ಲೇ ಹೆಸರು ಮಾಡಿದಂತಹ ಶಿಕ್ಷಕ ವೃಂದ ಇದೆ. ನಾವೆಲ್ಲ ನಾನ್ ಸಿಂಧನೂರಲ್ಲಿ ನಮ್ಮ ಚಾಲೆಂಜ್ ಕೋಚಿಂಗ್ ಕ್ಲಾಸ್ ಅಲ್ಲಿ ಕ್ಲಾಸ್ ಮಾಡಿ ಬಂದಿರೋದು. ಜೊತೆಗೆ ಇನ್ನೂ ಉಳಿದಂತ ಟೀಚರ್ಸ್ ಕೂಡ ತುಂಬಾ ಟ್ಯಾಲೆಂಟೆಡ್ ಇದ್ದಾರೆ. ಜೊತೆಗೆ ಡಿಜಿಟಲ್ ಬೋರ್ಡ್ ಮೂಲಕ ವಿದ್ಯಾರ್ಥಿಗಳಿಗೆ ಬೋಧನೆ, ನಾವು ಇದೇ ಡಿಜಿಟಲ್ ಬೋರ್ಡ್ ಮೂಲಕ ವಿದ್ಯಾರ್ಥಿಗಳಿಗೆ ಕ್ಲಾಸ್ಗಳು ತಗೋತೀವಿ. ಜೊತೆಗೆ ಕಲಿಕೆಯಲ್ಲಿ ಇದೇ ಮೇನ್ ಇಂಪಾರ್ಟೆಂಟ್, ಕಲಿಕೆಯಲ್ಲಿ ಹಿಂದುಳಿದ ವಿದ್ಯಾರ್ಥಿಗಳಿಗೆ ಜೀರೋ ಟು ಜೀನಿಯಸ್ ಬ್ಯಾಚ್ ಮೂಲಕ ಹನ್ನೆರಡರಷ್ಟು ಪ್ರತಿಭಾವಂತ ನೂರರಷ್ಟು ಪ್ರತಿಭಾವಂತರನ್ನಾಗಿ ಮಾಡಿಸುವುದು. ಝೀರೋ ಟು ಜೀನಿಯಸ್ ಮಕ್ಕಳು ಕಲಿಕೆಯಲ್ಲಿ ಬಹಳ ಹಿಂದುಳಿದಂತ ಮಕ್ಕಳಿಗೆ ಝೀರೋ ಟು ಜೀನಿಯಸ್ ಬ್ಯಾಚ್ ಅಂತ ಹೇಳಿ ಮಾಡ್ ಮಾಡ್ಬಿಟ್ಟು ನೂರರಷ್ಟು ಪ್ರತಿಭಾವಂತರನ್ನಾಗಿ ಮಾಡಿಸೋದೇ ನಮ್ಮ ಗುರಿಯಾಗಿದೆ. ಜೊತೆಗೆ ಬಾಲಕಿ ಮತ್ತು ಬಾಲಕಿಯರಿಗೆ ಪ್ರತ್ಯೇಕವಾದ ಹಾಸ್ಟೆಲ್ ವ್ಯವಸ್ಥೆ ಇದೆ. ಜೊತೆಗೆ ಸಿಸಿಟಿವಿ ಅಳವಡಿಸಲಾಗಿದೆ. ಫಿಲ್ಟರ್ ವಾಟರ್ ಹಾಗೂ ಹಾಸ್ಟೆಲ್ ನಲ್ಲಿರುವ ಮಕ್ಕಳಿಗೆ ಸ್ನಾನಕ್ಕೆ ಬಿಸಿ ನೀರಿನ ವ್ಯವಸ್ಥೆ ಇರುತ್ತೆ. ಜೊತೆಗೆ ಮಕ್ಕಳಿಗೆ ಪೌಷ್ಟಿಕ ಆಹಾರದ ವ್ಯವಸ್ಥೆ ಇರುತ್ತದೆ. ವಾರಕ್ಕೊಮ್ಮೆ ಮಕ್ಕಳ ಕಿರು ಪರೀಕ್ಷೆ ನಡೆಸಲಾಗುವುದು. ಪ್ರತಿ ವಾರ ಕೂಡ ಕಿರು ಪರೀಕ್ಷೆ ನಡೆಸ್ತೀವಿ. ಪ್ರತಿ ವಾರ ಕೂಡ ಕಿರು ಪರೀಕ್ಷೆ ಇರುತ್ತೆ. ಇದು ಕಡ್ಡಾಯವಾಗಿ. ಸುಸಜ್ಜಿತವಾದ ಶೌಚಾಲಯದ ಕಟ್ಟಡ ಹೊಂದಿದೆ. ಓಕೆ, ಕಂಪ್ಲೀಟ್ ಇವೆಲ್ಲಾ ಪಾಯಿಂಟ್ಸ್ ನಮ್ಮ ಸಂಸ್ಥೆಯಲ್ಲಿ ಇರೋದ್ರಿಂದ ನೀವು ನಮ್ಮ ಸಂಸ್ಥೆಗೆ ಮಕ್ಕಳನ್ನು ಕಳಿಸಬಹುದು. ತುಂಬಾ ಸೆಕ್ಯೂರ್ ಆಗಿ ತುಂಬಾ ಉನ್ನತ ಮಟ್ಟಕ್ಕೆ ಗುಣಮಟ್ಟ ಶಿಕ್ಷಣದ ಕಡೆ ನಾವು ಗಮನ ಕೊಡ್ತೀವಿ ಅಂತ ಈ ಮೂಲಕ ನಿಮಗೆ ಭರವಸೆ ಕೊಡ್ತಾ ಇದ್ದೀವಿ. ನೆಕ್ಸ್ಟ್ ಕ್ವಶನ್ ನಂಬರ್ ಹತ್ತು. ಹತ್ತನೇ question two point six KG, ಎರಡು ಪಾಯಿಂಟ್ ಆರು ಕೆಜಿ ಪ್ಲಸ್ ಮೂರು ಕೆಜಿ ಏಳ್ನೂರು ಗ್ರಾಮ್, ಇದರ ಮೊತ್ತ ಎಷ್ಟು ಅಂತ ಕೇಳಿದರೆ ಪ್ಲಸ್ ಹಾಕಿರೋದ್ರಿಂದ ಎರಡು ಪಾಯಿಂಟ್ ಆರು ಕೆಜಿ ಅಂದ್ರೆ ಎರಡು ಕೆಜಿ ಆರ್ನೂರು ಗ್ರಾಮ್. ನೆಕ್ಸ್ಟ್ ಮೂರು ಕೆಜಿ ಏಳ್ನೂರು ಗ್ರಾಮ್ ಮೊತ್ತ ಕೇಳಿದರೆ ಸೊನ್ನೆಗೆ ಸೊನ್ನೆ, ಸೊನ್ನೆಗೆ ಸೊನ್ನೆ, ಆರು ಏಳು ಹದಿಮೂರಕ್ಕೆ ಹದಿಮೂರು, ಮೂರು ಎರಡು ಐದು ಕೆಜಿ ಸಾವಿರದ ಹದ್ ಮುನ್ನೂರು ಗ್ರಾಮ್ ಬರುತ್ತೆ. ಇದರಲ್ಲಿ ಸಾವಿರನ ಈ ಕಡೆ ಹಾಕಿದ್ರೆ ಆರು ಕೆಜಿ ಆಗಿದೆ. ಯಾಕಂದ್ರೆ ಸಾವಿರ ಗ್ರಾಮ್ is equal to ಒಂದ್ ಕೆಜಿ ಅಲ್ವಾ, ಅದಕ್ಕೆ ಸಾವಿರ ಗ್ರಾಮ್ ಈ ಕಡೆ ಹಾಕಿದ್ರೆ ಇದೊಂದು ಪ್ಲಸ್ ಒಂದ್ ಕೆಜಿ ಆಯ್ತು, ಆರ್ ಕೆಜಿ ಆಯ್ತು. ಇದು ಮುನ್ನೂರು ಗ್ರಾಮ್, ಆರು ಕೆಜಿ ಮುನ್ನೂರು ಗ್ರಾಮ್ ಎಲ್ಲಿದೆ? ಓಕೆ, ಆಪ್ಷನ್ ಎ ಎಲ್ಲಿದೆ?
ಓಕೆನಾ? ಇದು ಹತ್ತನೇ ಕ್ವಶನ್. ಈ ಎಲ್ಲಾ ಕ್ವಶನ್ ಸೈನಿಕ ಎಕ್ಸಾಮ್ ಅಲ್ಲಿ ಇದೇ ತರ ಕ್ವಶನ್ಸ್ ಇರ್ತವೆ. ಆದಷ್ಟು ಪ್ರಿಪೇರ್ ಆಗಿ, ಇದೇ ತರ ಕ್ವಶನ್ಸ್ ಕೇಳ್ತಾರೆ. ನೀವು ಆದಷ್ಟು ಬೇಗ ಬೇಗ ಗೊತ್ತಿರೋಂತ ಈಸಿ ಕ್ವಶನ್ಸ್ ಗೆ ಬೇಗ ಬೇಗ ಆನ್ಸರ್ ಮಾಡ್ಬಿಟ್ಟು ನೆಕ್ಸ್ಟ್ ಕ್ವಶನ್ಗೆ ಹೋಗ್ತಾ ಹೋಗ್ರಿ. Okay, next Shree Sai coaching class ಕೊಂಡ್ಲಹಳ್ಳಿಯ ದಿನಕ್ಕೆ ದಿನ ಒಂದೊಂದು ಯೂಟ್ಯೂಬ್ ಲೈವ್ ಮೂಲಕ, ಯೂಟ್ಯೂಬ್ ನ ವಿಡಿಯೋಸ್ ಮೂಲಕ ನಿಮಗೆ ಆ ಸೈನಿಕ ಗಣಿತ ಹಾಗೂ ಸೈನಿಕ ಮಾನಸಿಕ ಸಾಮರ್ಥ್ಯದ ಕ್ವಶನ್ಸ್ ನಿಮಗೆ ಹೇಳ್ತಾ ಹೋಗ್ತೀವಿ. ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲ್ ನಿಮಗೆ ನಮ್ಮ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಮುಖ್ಯವಾಗಿ ಸಬ್ಸ್ಕ್ರೈಬ್ ಮಾಡಿ. ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡಿದ್ರೆ ನಿಮಗೆ ನೆಕ್ಸ್ಟ್ ವಿಡಿಯೋಸ್ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನಮ್ಮ ವಿಡಿಯೋನ ನೀವು ಹೀಗೆ ಪ್ರೋತ್ಸಾಹಿಸ್ರಿ, ಹೀಗೆ ನಮ್ಮನ್ನು ಬೆಳೆಸ್ರಿ ಅಂತ ಈ ಮೂಲಕ ನಿಮ್ಮನ್ನ ಕೇಳ್ಕೊಳ್ತಿದೀವಿ. ಧನ್ಯವಾದಗಳು.